Hi hello friends, welcome back to my channel. ಇವತ್ತು ನೋಡ್ರಿ, ಟೊಮೆಟೊ ಚಟ್ನಿ ಮಾಡಕ್ಕೆ ನೀರು ತಗೋಬೇಕು, ಟೊಮೆಟೊ ತಗೋಬೇಕ್ರಿ, ಹಿಂಗೆ ಇಟ್ಕೋಬೇಕು. ಟೊಮೆಟೊ ಕಟ್ ಮಾಡಿ ಇಟ್ಕೋಬೇಕು ಹಿಂಗ. ಮತ್ತು
ಇಲ್ಲಿ ನೋಡ್ರಿ, ಟೊಮೆಟೊ ಚಟ್ನಿ ಮಾಡೋಕೆ ಐದರಿಂದ ಆರು ಟೊಮೆಟೊ ಕಟ್ ಮಾಡಿ ತೊಗೊಂಡೀನಿ. ಅದಾದ್ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡು ಪ್ಯಾನಿಗೆ ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಹಾಕ್ಕೊಂಡಾದ್ಮ್ಯಾಗ ಅದಕ್ಕೆ ಟೊಮೆಟೊ ಈ ರೀತಿ ಉಲ್ಟಾ ಇಟ್ಟಿದ್ನಿ. ಒಂದು ಐದು ನಿಮಿಷ ಒಂದು ತಾಟ್ ಮುಚ್ಚಿ ಬೇಯಿಸ್ಕೊಂಡಿನಿ. ಅದಾದ್ಮ್ಯಾಗ ನೋಡ್ರಿ, ಇಲ್ಲಿ ಟೊಮೆಟೊ ಸಿಪ್ಪಿನ ಸುಲ್ಕೊಂಡು ಈ ಮಿಕ್ಸರ್ ಜಾರ್ ಒಳಗೆ ಹಾಕ್ಕೊಂಡು ಇದನ್ನು ಪೇಸ್ಟ್ ಮಾಡ್ಕೋಬೇಕು. ಈ ರೀತಿ ಮ್ಯಾಗಿನ ಸಿಪ್ಪೆ ಎಲ್ಲನ ಸುಲ್ಕೋಬೇಕು ನೋಡ್ರಿ. ವಿಡಿಯೋ ಸ್ವಲ್ಪ ಫಾಸ್ಟ್ ಆಗೈತಿ, ಯಾಕಂದ್ರೆ ಮೊದಲಿಗೆ ನನ್ನ ಮಗಳು ಮಾತಾಡ್ಯಾಳ ವಿಡಿಯೋ ಒಳಗೆ, ಅದ್ರ ಸಲುವಾಗಿ ಆಮೇಲೆಲ್ಲ ಇಂಟ್ರೊಡಕ್ಷನ್ ಕೊಡೋಕೆ ಸ್ವಲ್ಪ ಲೇಟಾಗಿ ವಿಡಿಯೋ ಸ್ವಲ್ಪ ಫಾಸ್ಟ್ ಆಗೈತಿ. ಈ ರೀತಿ ಎಲ್ಲ ಟೊಮೆಟೊ ಮೇಲಿರೋ ಸಿಪ್ಪೆನ ಎಲ್ಲ ಸುಲ್ಕೊಂಡು ನೀಟಾಗಿ ಇದನ್ನು ನಾವು ಒಂದು ಮಿಕ್ಸರ್ ಜಾರಿಗೆ ಹಾಕಿ ಇದನ್ನು ರುಬ್ಕೋಬೇಕು. ಈ ಟೊಮೆಟೊ ಚಟ್ನಿ ಅಂತೂ ಸೂಪರ್ ಅಂದ್ರೆ ಸೂಪರ್ ಸಖತ್ತಾಗಿ ಬರ್ತೈತ್ರಿ. ಇದನ್ನು ಒಂದು ವಾರ ಗಂಟ್ಲೆ ನೀವು ಸ್ಟೋರ್ ಮಾಡಿ ತಿನ್ಬೋದು. ವಿತೌಟ್ ಫ್ರಿಜ್ಜ, ಫ್ರಿಜ್ ಇಲ್ದನ ಸ್ಟೋರ್ ಮಾಡಿ ತಿನ್ಬೋದು. ಈ ರೀತಿ ನೋಡ್ರಿ, ಮಿಕ್ಸರ್ ಜಾರ್ ಒಳಗೆ ಎಲ್ಲ ಟೊಮೆಟೊ ಹಿಡಿಸ್ರ ಹಾಕೋರಿ, ಎಷ್ಟು ಹಿಡಿಸ್ತೈತ್ಲ ಅಷ್ಟು ಹಾಕೋರಿ. ಈ ರೀತಿ ಟೊಮೆಟೊನ ಎಲ್ಲ ಒನ್ ಬೈ ಒನ್ ಇದ್ರೊಳಗೆ ಹಾಕೋರಿ. ಮತ್ತು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ರೌಂಡ್ ಮಿಕ್ಸಿನ ತಿರ್ಕೋರಿ. ಇದು ಎಲ್ಲ ಹಿಡ್ಸಂಗೆ ಕಾಣಿಸ್ಲಿಲ್ಲ, ಸ್ವಲ್ಪ ಹಿಡ್ಸಿತ್ತು. ಅದಕ್ಕೆ ನೋಡ್ರಿ ಈ ರೀತಿ ಮಿಕ್ಸರ್ನ ಗೀರ್ ಅಂದ್ಕೊಂಡು ಬಂದೀನಿ. ಅದಾದ್ಮ್ಯಾಗ ಉಳ್ದಿದ್ದನ್ನು ಎರಡು ಮೂರು ಹಾಕ್ಕೋಬೇಕಿದ್ರೊಳಗೆ. ಈ ರೀತಿ ಭಾಳ ಅಂದ್ರೆ ಭಾಳ ಸಿಂಪಲ್ ಚಟ್ನಿ ಐತಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಯೂಸ್ ಮಾಡಕ್ಕೆ ಹತ್ತಂಗಿಲ್ಲ. ಒಬ್ಬೊಬ್ಬರು ಏನೇನೋ ಯೂಸ್ ಮಾಡಿ ತೋರಿಸ್ತಾರೆ, ಬಟ್ ಇದು ಹಾಗಲ್ಲ. ಇಲ್ಲಿ ಲಾಸ್ಟಿಗೆ ನೋಡ್ರಿ, ಚಟ್ನಿಗೆ ಒಗ್ಗರಣೆ ಹಾಕ್ಕೊಳಕ್ಕೆ ಒಂದು ಕಡಾಯಿ ಇಟ್ಕೊಂಡಿನಿ, ಸ್ಟೀಲ್ ಕಡಾಯಿ. ನಿಮ್ಗೆ ಒಂದು ಸ್ವಲ್ಪ ದಪ್ಪ ತಳದ ಪಾತ್ರೆ ಇಟ್ಕೋರಿ. ಇದಕ್ಕೆ ನಾ ಇಲ್ಲಿ ಆಯಿಲ್ ಹಾಕ್ಕೊಳತ್ತೀನಿ. ಕಡಾಯಿ ಸ್ವಲ್ಪ ಜಾಸ್ತಿನ ಕಾದೈತಿ. ಆಯಿಲ್ ಹಾಕ್ಕೊಂಡಾದ್ಮ್ಯಾಗ ಸ್ವಲ್ಪ ಸಾಸಿವೆ ಹಾಕ್ಕೊಳತ್ತೀನಿ. ಸ್ವಲ್ಪ ಸಾಸಿವೆ ಹಾಕ್ಕೊಂಡ್ಮ್ಯಾಗ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕ್ಕೊಳಕತ್ತೀನಿ ರೀ. ಜೀರಿಗೆ ಹಾಕ್ಕೊಂಡಾದ್ಮೇಲೆ ಇದಕ್ಕೆ ಏನು ಹಾಕ್ಕೋಬೇಕಂದ್ರೆ ಬೆಳ್ಳುಳ್ಳಿನ ಹಾಕ್ಕೋಬೇಕು. ಇದು ಮೇನ್ ಇಂಗ್ರೀಡಿಯೆಂಟ್ಸ್ ಬೆಳ್ಳುಳ್ಳಿನ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೋಬೇಕು. ಇದಕ್ಕೆ ಒಂದು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ಹಾಕಿ ಈ ರೀತಿ ಸ್ವಲ್ಪ ಸ್ಟೀಲ್ ಪಾತ್ರೆ ಸ್ವಲ್ಪ ಸೀದು ಹೋಗೋ ಚಾನ್ಸಸ್ ಇರ್ತೈತಿ. ಅದಕ್ಕೆ ಈ ರೀತಿ ಟ್ಯಾಪ್ ಮಾಡ್ಕೋಬೇಕು. ಈ ಬೆಳ್ಳುಳ್ಳಿ ಸ್ವಲ್ಪ ಲೈಟಾಗಿ ಕಲರ್ ಚೇಂಜ್ ಆದ್ಮ್ಯಾಗ ರುಬ್ಬಿ ಇಟ್ಕೊಂಡಿರೋಂಥ ಓನ್ಲಿ ಟೊಮೆಟೊ ಮಿಶ್ರಣ ಅಷ್ಟನ್ನು ಇದಕ್ಕೆ ಹಾಕ್ಕೋಬೇಕು. ಈ ಪಾತ್ರೆ ಒಳಗೆ ಹಾಕ್ಕೊಂಡಾದ್ಮೇಲೆ ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ಓನ್ಲಿ ಲೋ ಫ್ಲೇಮ್ ಒಳಗಿಟ್ಟು ಫ್ರೈ ಮಾಡ್ಕೋಬೇಕ್ರಿ. ಐದು ನಿಮಿಷ ಆದ್ಮ್ಯಾಗ ಇದನ್ನು ಸ್ವಲ್ಪ ಹೈ ಫ್ಲೇಮ್ನಾಗ ಇಟ್ಕೋಬೇಕು. ಹೈ ಫ್ಲೇಮ್ ಅಂದ್ರೆ ಮೀಡಿಯಮ್ ಫ್ಲೇಮ್ ಒಳಗೆ ಸ್ವಲ್ಪ ಇಟ್ಕೋಬೇಕು. ಇಷ್ಟು ಚಟ್ನಿ ಇದ್ದಿದ್ದ ಓನ್ಲಿ ಒಂದು ಬಟ್ಲು ಚಟ್ನಿ ಅಷ್ಟು ಆಗ್ತೈತ್ರಿ. ಈಗ ನೋಡ್ರಿ, ಸ್ವಲ್ಪ ಕುದಿಯಾಕತ್ಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡಾದ್ಮ್ಯಾಗ ಮತ್ತು ಇನ್ನೂ ಮೀಡಿಯಮ್ ಫ್ಲೇಮ್ನಾಗ ಒಂದು ಹತ್ತು ನಿಮಿಷ ಫ್ರೈ ಮಾಡ್ಕೋಬೇಕು. ಈಗ ನೋಡ್ರಿ, ಸೈಡ್ಗೆಲ್ಲ ಆಯಿಲ್ ಬಿಟ್ಕೊಳಕ್ತೈತಿ. ಈ ಆಯಿಲ್ ರಿಲೀಸ್ ಆಗಕತ್ಮ್ಯಾಗ chutney ಆಗೈತೆ ಅಂತ ಅರ್ಥ. ನಾವು ಒಂದು ಮಿಕ್ಸಿ ಜಾರ್ ತುಂಬ ಟೊಮೆಟೊ, ಆರು ಟೊಮೆಟೊನ ಕಟ್ ಮಾಡಿ ಹಾಕ್ಕೊಂಡಿದ್ವಿ. ಇಲ್ಲಿ ನೋಡ್ರಿ, chutney ಎಷ್ಟು ರೆಡಿಯಾಗಿ ಬಂದಂತ ಹೇಳಿ. chutney ಆಲ್ಮೋಸ್ಟ್ ರೆಡಿ ಆಗೈತಿ. ಇದಕ್ಕೆ ನೀವು ಸ್ವಲ್ಪ ಹುಳಿ ಜಾಸ್ತಿ ಅನ್ಸಿದ್ರೆ ಸಕ್ಕರೆನೂ ಸೇರಿಸ್ಕೋಬೋದು. ಬಿಟ್ರೆ ವಿತೌಟ್ chutney ಅಂತೂ ಈಗ ರೆಡಿ ಆಗೈತಿ ತಿನ್ನಾಕ. ಇದು ನೋಡ್ರಿ, ಲಾಸ್ಟಿಗೆ ನಾ ಇದಕ್ಕೆ ಕೊತ್ತಂಬರಿ ಸ್ವಲ್ಪ ಆ್ಯಡ್ ಮಾಡ್ಕೊಳತ್ತೀನಿ, ಕೊತ್ತಂಬರಿ ಸೊಪ್ಪು ಹಾಕ್ಕೊಳತ್ತೀನಿ. ನೋಡ್ರಿ, ಈ ಚಟ್ನಿನ ಒಂದು ವಾರ ಸ್ಟೋರ್ ಮಾಡಿ ತಿನ್ಬೋದು ವಿತೌಟ್ ಫ್ರಿಡ್ಜ್. ನೋಡ್ರಿ, ಎಷ್ಟು ಒಂದು ಬಟ್ಲ ಅಷ್ಟ ಒಂದು ಬೌಲ್ ಆಗುವಷ್ಟು ಅಷ್ಟ chutney ರೆಡಿಯಾಗಿ ಬಂದೈತಿ. ಸೈಡೆಲ್ಲ ಆಯಿಲ್ ಹೆಂಗೆ ರಿಲೀಸ್ ಆಗೈತಿ ನೋಡ್ರಿ, ನೀವು ಕಾಣ್ಸಕತ್ತಿರ್ಬೋದು ನಿಮ್ಗೆ. ಈ chutney ಅಂತೂ ಅನ್ನಕ್ಕೆ ಚಪಾತಿಗೆ ಅಂತೂ ಸೂಪರ್ ಕಾಂಬಿನೇಷನ್ ಇರ್ತೈತ್ರಿ. ಯಾವಾಗ ಬೇಕು ಅವಾಗ ಅನ್ನ ತೊಗೊಂಡ ಮಿಕ್ಸ್ ಮಾಡ್ಕೊಂಡ ಕಲ್ಸ್ಕೊಂಡ ತಿನ್ನೋದಷ್ಟ. ಯಾವ ಸಾಂಬಾರು ಬೇಡ, ಯಾವ ಪಲ್ಯನೂ ಬೇಡ, ಆ ರೀತಿ chutney ಟೇಸ್ಟ್ ಇರ್ತೈತಿ. ಹಿಂಗೆ ಕಲ್ಸ್ಕೊಂತ ಕಲ್ಸ್ಕೊಂತ ಇದಕ್ಕೆ ಲಾಸ್ಟಿಗೆ ಒಂದು ಸ್ವಲ್ಪ ಚಿಟಿಕೆ ಆಗೋಷ್ಟು ಖಾರದ ಪುಡಿನ ಹಾಕೋಬೇಕ್ರಿ. ನೀವು ಅಚ್ಚ ಖಾರದ ಪುಡಿ ಹಾಕೋರಿ, ಇಲ್ಲಾಂದ್ರೆ ರೆಡ್ ಚಿಲ್ಲಿ ಪೌಡ್ರ್ ಕೂಡ ಉಪಯೋಗಿಸ್ಬೋದು. ನಾವು ಉತ್ತರ ಕರ್ನಾಟಕದಾಗಿರೋದ್ರಿಂದ ಸ್ವಲ್ಪ ನಾ ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಮಸಾಲೆ ಖಾರನ ಆ್ಯಡ್ ಮಾಡ್ಕೊಂಡೀನಿ ರೀ. ಇದು ಟೇಸ್ಟ್ಗೋಸ್ಕರ ಅಷ್ಟೇ. ವಿತೌಟ್ ನೀವು chutney ಹಾಗಾದರೂ ಕೂಡ ತಿನ್ಬೋದು. ನೋಡಿರಿ,
Bye bye.
Video ಹೆಂಗಿತ್ತು ಹೇಳಿ ನಮ್ಮ ಚಾನಲ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. Thank you for watching.
Thank you for watching. Thank you.
ನೋಡ್ರಿ, ಈ ರೀತಿ ಬಂದೈತಿ chutney, ಎಷ್ಟು ಚಂದ ರೆಡ್ ಕಲರ್ ಕಾಣಿಸತೈತಿ. Thank you.